ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಮ್ಮ ವಿಡಿಯೋ ಮುಖಾಂತರ ನಿಮಗೆ ಒಂದು ವಿಶೇಷವಾದ ವಿಭಿನ್ನವಾದ ಗ್ರಹಕೂಟ, ಗ್ರಹ ಸಮ್ಮಿಳನ ಯುತಿ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ದೇವೆ ಹಿಂದಿನ ವಿಡಿಯೋಗಳಲ್ಲಿ. ಮುಖ್ಯವಾಗಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಈ ಶನಿ ಮತ್ತು ರಾಹು ಮಿಲನ ಏನಿದೆಯೋ, ಶನಿ ರಾಹು ಹೊಂದಾಣಿಕೆ ಒಂದೇ ರಾಶಿಯಲ್ಲಿ ಇರುವ ಕಾರಣದಿಂದ ಯಾವ ರೀತಿ ಫಲಗಳು ಆಗ್ತಾ ಇದೆ, ಕೆಲವು ರಾಶಿಗಳಿಗೆ ಯೋಗಕಾರಕರಾಗ್ತಾ ಇದ್ದಾರೆ, ಕೆಲವು ರಾಶಿಗಳಿಗೆ ಸ್ವಲ್ಪ ಸಂಕಷ್ಟಕಾರಕರಾಗ್ತಾ ಇದ್ದಾರೆ. ಎರಡೂ ಪಾಪಗ್ರಹಗಳೇ. ಆ ಕಾರಣದಿಂದ ಇವರು ಈ ಯಾವ ಸ್ಥಾನದಲ್ಲಿ ಯಾವ ರಾಶಿಯವರಿಗೆ ಏನು ಫಲ ಕೊಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನ ತಿಳ್ಕೊಳ್ತಾ ಇದ್ದೇವೆ. ಮುಖ್ಯವಾಗಿ ಮೇ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮೇ ಇಪ್ಪತ್ತೊಂದರವರೆಗೂ, ಆದರೆ ಅಂದ್ರೆ ಸುಮಾರು ಒಂದು ಐವತ್ಮೂರು ದಿನಗಳ ಕಾಲ ಈ ದ್ವಾದಶ ರಾಶಿಯವರು ಕೆಲವು ವಿಶೇಷವಾಗಿ ಕೆಲವು ವಿಷಯಗಳಲ್ಲಿ ಅತಿ ಜಾಗೃತರಾಗಿರಬೇಕು, ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಮೇಷರಾಶಿ ಬಗ್ಗೆ ನಾವು ತಿಳ್ಕೊಂಡಿದ್ದೇವೆ, ಪರಿಹಾರಗಳನ್ನು ಹೇಳಿದ್ದೇವೆ. ಈಗ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯವರಿಗೆ ಮೇ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಮೇ ಇಪ್ಪತ್ತೊಂದರವರೆಗೂ ಈ ಶನಿ ರಾಹು ಹೊಂದಾಣಿಕೆಯಿಂದ ಮಿಲನದಿಂದ ಯಾವ ಅನುಕೂಲ ಮತ್ತು ಯಾವ ಪ್ರತಿಕೂಲ ಫಲಗಳು ಬರುತ್ತೆ ಅಂತ ನೋಡೋಕ್ ಮುಂಚೆ, ಯಾಕೆಂದ್ರೆ ಈ ಹನ್ನೊಂದನೇ ಭಾವದಲ್ಲಿ ಶನಿ ಮತ್ತು ರಾಹು ಇರೋ ಕಾರಣದಿಂದ, ಹನ್ನೊಂದನೇ ಭಾವ ಅಂದ್ರೆ ಏಕಾದಶ ಭಾವ, ಅದ್ಭುತವಾದಂತಹ ಯೋಗ ಇರುವಂತಹ ಭಾವ. ಈ ಎರಡು ಗ್ರಹಗಳೇ ಅಲ್ಲ, ಈ ಷಷ್ಠಗ್ರಹ ಕೂಟ ಆಗಿರೋ ಕಾರಣದಿಂದ ಸುಮಾರು ಆರು ಪ್ರಧಾನ ಗ್ರಹಗಳು ಏಕಾದಶ ಭಾವದಲ್ಲಿದ್ದು ವೃಷಭ ರಾಶಿಯವರಿಗೆ ಆದಷ್ಟು ಶುಭ ವಿಷಯಗಳನ್ನು ಕೊಡ್ತಾ ಇದ್ದಾರೆ, ಯೋಗ ಯೋಗಕಾರಕರಾಗ್ತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಶನಿ ಮತ್ತು ರಾಹು. ರಾಹು ಬಂದು ವಕ್ರಗತಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಶನಿ ಬಂದು ಇವ ಈಗ ಶನಿ ಬದಲಾವಣೆ ಮಾ ಆಗ್ತಾ ಇದೆ. ಮಾರ್ಚ್ ಇಪ್ಪತ್ತೊಂಬತ್ತರಂದೇ ಈ ಮೀನರಾಶಿಗೆ ಜನ್ಮ ರಾಶಿಯಾಗಿ ಮಾಡಿಕೊಂಡು ಈ ಮೀನರಾಶಿಯವರಿಗೆ ಸಾಡೆ ಸಾತಿನ ಎರಡನೇ ಹಂತಕ್ಕೆ ತಲುಪ್ತಾ ಇದ್ದಾರೆ. ಮೇಷರಾಶಿಗೆ ಮೊದಲನೇ ಹಂತ ಆಗ್ತಾ ಇದೆ. ಆ ಕಾರಣದಿಂದ ಈ ಶನಿ ರಾಹು ಇವರಿಬ್ಬರೂ ಒಂದೇ ರಾಶಿಯಲ್ಲಿರುವ ಕಾರಣದಿಂದ ವೃಷಭ ರಾಶಿಯವರಿಗೆ ಯಾವ ಅನುಕೂಲ ಫಲಗಳು ಇರುತ್ತೆ ಅಂದ್ರೆ ವಿಶೇಷವಾದಂತಹ ಸುಖ, ವಿಶೇಷವಾದಂತಹ ಶುಭ ಶುಭ ಫಲಗಳು ನೀಡ್ತಾ ಇದ್ದಾರೆ ಶನಿ ಮತ್ತು ರಾಹು. ಶನಿ ರಾಹು ಪಾಪಗ್ರಹಗಳು ಆಗುತ್ತಿರುವನು, ಬಟ್ ಒಳ್ಳೆಯ ಲಾಭಸ್ಥಾನದಲ್ಲಿ ಇರುವ ಕಾರಣದಿಂದ, ಅದೃಷ್ಟ ಸ್ಥಾನದಲ್ಲಿರುವ ಕಾರಣದಿಂದ ಈ ವೃಷಭ ರಾಶಿಯವರಿಗೆ ಎಲ್ಲಾ ವಿಷಯಗಳಲ್ಲಿ ಶುಭಗಳು ನಡೀತಾ ಇದೆ, ಮಂಗಳವಾದಂತಹ ವಿಷಯಗಳು ನಡೆಯುತ್ತೆ, ಉತ್ತಮವಾದಂತಹ ಸಂಪತ್ತಿನ ಲಾಭ ಸಿಗ್ತಾ ಇದೆ. ಶನು ಶನಿ ಮತ್ತು ರಾಹು ಕಾರಕರಾಗಿರುವ ಕಾರಣದಿಂದ, ಲಾಭಸ್ಥಾನದಲ್ಲಿರುವ ಕಾರಣದಿಂದ ಉತ್ತಮ ಸಂಪತ್ತನ್ನು ಗಳಿಸುವುದಕ್ಕೆ, ಉತ್ತಮ ಸಂಪತ್ತನ್ನ ಪಡೆಯುವುದಕ್ಕೆ ಆಸ್ತಿಗಳನ್ನ ಕೊಳ್ಳುವುದಕ್ಕೆ ಇದು ತುಂಬಾ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಈ ಎರಡು ಗ್ರಹಗಳು. ಆರೋಗ್ಯ ಪರವಾಗಿ ನೋಡಿಕೊಂಡರೆ ವಿಶೇಷವಾದಂತಹ ಆರೋಗ್ಯದಲ್ಲಿ ಸುಧಾರಣೆ ಕಾಣಿಸುತ್ತೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ತೊಂದರೆ ಇದ್ರೂನು ಇವರಿಗೆ ನಿರೋಧಕ ಶಕ್ತಿ, ವ್ಯಾಧಿ ನಿರೋಧಕ ಶಕ್ತಿ, ರೋಗ ನಿರೋಧಕ ಶಕ್ತಿ ಜಾಸ್ತಿಯನ್ನು ಮಾಡುತ್ತಾ ಈ ವ್ಯಾಧಿಗಳಿಂದ ರೋಗಗಳಿಂದ ವಿಮುಕ್ತರನ್ನು ಮಾಡ್ತಾರೆ. ಸಾಕಷ್ಟು ಸುಧಾರಣೆಯಾಗುತ್ತೆ ವೃಷಭ ರಾಶಿಯವರಿಗೆ ಆರೋಗ್ಯದಲ್ಲಿ. ಮತ್ತು ಉದಯೋನ್ಮುಖರಾಗ್ತಾರೆ. ಮುಖದಲ್ಲಿ ಒಂಥರ ವರ್ಚಸ್ಸನ್ನು ಬರುತ್ತೆ, ಕಳೆ ಬರುತ್ತೆ. ಏನೇ ಏನೇ ಸಾಧನೆ ಮಾಡಬೇಕು, ಯಾವುದೇ ಸಾಧನೆ ಮಾಡಬೇಕು, ಎಷ್ಟು ಕಷ್ಟಪಟ್ ಕಷ್ಟತರವಾದರೂ ಸಾ ಸಾಧನೆಯೆಂದು ನಾವು ಕಷ್ಟಪಟ್ಟು ಫಲಿತವನ್ನು ಪಡಿತೀವಿ ಅನ್ನುವಂತಹ ಒಂದು ಆತ್ಮಸ್ಥೈರ್ಯ, ಧೈರ್ಯವನ್ನು ತುಂಬಿರುವಂತಹ ಉತ್ಸಾಹವಂತವಾಗಿ ಕೆಲಸ ಮಾಡುವಂತಹ ಜಾತಕರಾಗಿರುತ್ತಾರೆ ವೃಷಭ ರಾಶಿಯವರು. ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬಾ ಲಾಭಗಳು ಕಾಣಿಸ್ತಾ ಇದೆ. ವಿವಿಧ ಮಾರ್ಗಗಳ ಮುಖಾಂತರ ಆದಾಯವನ್ನು ಗಳಿಸುವುದು, ಇನ್ನು ಬರೋದೇ ಇಲ್ಲ ಅಂತ ಕೈ ಬಿಟ್ಟಿರುವಂತಹ ಹಣವನ್ನು ವಸೂಲಿ ಮಾಡುವುದು ಮತ್ತು ವಿವಿಧ ಮಾರ್ಗಗಳ ಮುಖಾಂತರ, ಅದು ಪಿತ್ರಾರ್ಜಿತ ವಾರಸತ್ವ ರೂಪದಲ್ಲಾಗಿರಬಹುದು ಅಥವಾ ಬೇರೆ ವಿಷಯಗಳ ಮುಖಾಂತರ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಹೂಡಿಕೆಗಳ ಮುಖಾಂತರ ಇವರಿಗೆ ಹಣ ಕಾಸಿನ ಸುರಿಮಳೆ ವೃಷಭ ರಾಶಿಯವರಿಗೆ ಈ ಶನಿ ರಾಹು ಯುತಿಯಿಂದ ಒಲಿದು ಬರ್ತಾ ಇದೆ. ಉನ್ನತವಾದಂತಹ ಲಾಭಗಳು. ಯಾಕಂದ್ರೆ ಈ ಪಾಪಗ್ರಹಗಳು ಯಾವ ಯಾವ ಸಂದರ್ಭದಲ್ಲಿ ಲಾಭ ಸ್ಥಾನಕ್ಕೆ ಬರುತ್ತೋ ಅಂತಹ ಅದ್ಭುತವಾದಂತಹ ಯೋಗಕಾರಕರಾಗ್ತಾರೆ, ಸಿದ್ಧಿಕಾರಕರಾಗ್ತಾರೆ. ಉತ್ತಮವಾದ ಭೋಜನವನ್ನು, ಉತ್ತಮವಾದಂತಹ ಕಾಸ್ಟ್ಲಿ ಭೋಜನವನ್ನು, ಕಾಸ್ಟ್ಲಿ ಪಾರ್ಟಿಗಳು, ಫಂಕ್ಷನ್ಗಳು, ಎಂಜಾಯ್ಮೆಂಟು, ಟ್ರಿಪ್ಪುಗಳು, ವಿಹಾರಯಾತ್ರೆಗಳು, ಒಂದ ಎರಡು ಅದ್ಭುತವಾದಂತಹ ಕಾಲ. ಮನಸ್ಸನ್ನು ಉತ್ತೇಜಿಸಿಕೊಳ್ಳಲು ಉತ್ಸಾಹದಿಂದ ಕೆಲಸ ಮಾಡುವಂತಹ ಕಾಲ. ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗ ಉನ್ನತ ಸಂಸ್ಥೆಗಳಲ್ಲಿ ಸಿಗುವಂತಹ ಕಾಲ. ಯಾವ ರೀತಿ ನೋಡಲು ಉತ್ತಮವಾದಂತಹ ಕಾಲ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವುದು, ಶುಭ ಕಾರ್ಯಗಳ ಬಗ್ಗೆ ಒಂದು ಪ್ರಣಾಳಿಕೆ ಮಾಡಿಕೊಳ್ಳುವುದು, ಶುಭ ಕಾರ್ಯಗಳು, ವಿವಾಹಾದಿ ಶುಭ ಕಾರ್ಯಗಳನ್ನ ನಿಶ್ಚಯ ಮಾಡಿಕೊಳ್ಳುವುದು, ವಿವಾಹ ಯೋಗ ಕಂಕಣ ಭಾಗ್ಯ ಕೂಡಿ ಬರುವುದು, ಈ ರೀತಿ ಒಂದ ಎರಡು ಎಲ್ಲಾ ಪರವಾಗಿ ಯಾ ಈ ವೃಷಭ ರಾಶಿಯವರಿಗೆ ಈ ಶನಿ ರಾಹು ಯುತಿಯಿಂದ ಉತ್ತಮ ಅನುಕೂಲವಾದಂತಹ ವಿಷಯ ಇರುತ್ತೆ. ನಾವು ವಂಶಾಭಿವೃದ್ಧಿ, ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಕ್ಕೆ ಈ ವಂಶವನ್ನ ಅಭಿವೃದ್ಧಿ ಮಾಡಲು ಉತ್ತಮ ಸಂತಾನ ಯೋಗ ವೃಷಭ ರಾಶಿಯವರಿಗೆ ಕೂಡಿ ಬರ್ತಾ ಇದೆ ಮತ್ತು ಅದ್ಭುತವಾದಂತಹ ಕಾಲ ಈ ವರ್ಷವಾಗಿರುತ್ತೆ. ಷಷ್ಠಗ್ರಹ ಕೂಟದ ಮುಖಾಂತರ ಕೆಲವಷ್ಟು ಅದೃಷ್ಟ ತಂದ್ರೆ ಈ ಹೊಸ ವರ್ಷ ವಿಶ್ವಾವಸುನಾಮ ವರ್ಷದಲ್ಲಿ ಕೆಲವಷ್ಟು ಅದೃಷ್ಟಗಳು ತಂದ್ರೆ ಈ ಶನಿ ಬದಲಾವಣೆಯಿಂದ ಅದೃಷ್ಟಗಳು ಇವರ ಬಾಗಿಲನ್ನು ತಡ್ತಾ ಇದೆ. ಆ ಕಾರಣದಿಂದ ಯಾವುದೇ ಅವಕಾಶವನ್ನು ಬಂದ್ರೂನು ತಾಳ್ಮೆಯಿಂದ ಮತ್ತು ಮುಂಜಾಗ್ರತೆ ಕ್ರಮೆಯಿಂದ ನೀವು ಈ ಬರುವಂತಹ ಅವಕಾಶಗಳನ್ನು ಸದುಪಯೋಗ ಮಾಡ್ಕೋಬೇಕು. ಎಲ್ಲ ಇದೆ, ನಮ್ಗೆಲ್ಲ ಸಿಗ್ತಾ ಇದೆ, ಎಲ್ಲ ಒಳ್ಳೇದಾಗ್ತಾ ಇದೆ ಅಂತ ಹೇಳ್ಬಿಟ್ಟು ದೈವ ಚಿಂತನೆ, ದೇವರ ಬಗ್ಗೆ, ದೇವರ ಅನುಗ್ರಹದಿಂದ, ದೇವರ ಕರುಣೆಯಿಂದ ಇದೆಲ್ಲ ನಮ್ಗೆ ಆಗುತ್ತೆ ಅನ್ನೋದನ್ನ ಮರಿಬೇಡಿ. ಪ್ರತಿನಿತ್ಯವೂ ಈ ವೃಷಭ ರಾಶಿಗೆ ಶುಕ್ರ ಅನುಕೂಲ ಮತ್ತು ಶುಕ್ರ ಕಾರಕನಾಗಿರುವ ಕಾರಣದಿಂದ ಶ್ರೀಮನ್ನಾರಾಯಣನ, ಶ್ರೀ ಪರಮೇಶ್ವರನ, ಶ್ರೀ ಮ ಮುಖ್ಯವಾಗಿ ಶ್ರೀ ಮಾತೆ ಮಹಾಲಕ್ಷ್ಮಿನ ಪೂಜಿಸುವುದು ಮಾತ್ರ ಬಿಡಬೇಡಿ. ಪ್ರತಿ ಶುಕ್ರವಾರ ಮನೆಯನ್ನು ಶುಚಿಗೊಳಿಸಿ ಶ್ರೀ ಮಹಾಲಕ್ಷ್ಮಿಯ ಆರಾಧನೆ ಮಾಡಿ ನಿಮಗೆ ಕೈಲಾದಷ್ಟು ದಾನ ಧರ್ಮವಾಗಿ ಆರ್ಥಿಕದಿಂದ ಸಂಕಟದಲ್ಲಿರುವಂತಹ ವ್ಯಕ್ತಿಗಳಿಗೆ ನೀವು ಎಷ್ಟು ಧರ್ಮ ಮಾಡ್ತೀರೋ, ದಾನ ಮಾಡ್ತೀರೋ, ಅದಕ್ಕೆ ಹತ್ತು ಪಟ್ಟು ಸುಖ ಸಂಪತ್ತನ್ನು ನೀವು ಕಾಣ್ತೀರಾ ಅಂತ ಹೇಳ್ತಾ ವೃಷಭ ರಾಶಿಯವರಿಗೆ ಆ ಶ್ರೀಮನ್ನಾರಾಯಣನ ಪರಮೇಶ್ವರನ ಆಶೀರ್ವಾದ ಇರಲಿ. ಹೊಸ ವರ್ಷದಲ್ಲಿ ಎಲ್ಲವೂ ಎಲ್ಲ ಯೋಗಗಳು ಕೂಡಿ ಬರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನೆಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ಅಂಶದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.